ಎಸ್ ಸರ್, ಫೈನಲ್ ಆಗಿ ಮ್ಯಾಕ್ಸ್ ಸಿನಿಮಾ ಬರ್ತಾ ಇದೆ, ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್?
ಸಾರಿ ಕೇಳಬೇಕು ಮ್ಯಾಮ್. ಆ್ಯಕ್ಚುಲಿ ಸ್ವಲ್ಪ ತುಂಬ ತಡ ಆದರೂ ಕೂಡ ಅವರು ತೋರಿಸೋ ಪ್ರೀತಿ ಅಭಿಮಾನ ಇದೆಯಲ್ಲ, ಅದನ್ನು ನಾನು ಗ್ರಾಂಟೆಡಾಗಿ ತೊಗೊಂಡಿಲ್ಲ. ನಾನಾ ಕಾರಣಗಳಿಗೆ ಲೇಟ್ ಆಯಿತು. ಬಟ್ ಅಲ್ಲಿ ಏನಾಗುತ್ತೆ, ಎಲ್ಲೋ ಕೆಲವು ಟೈಮು ಅವರಿಗೆಲ್ಲರೂ ಅನಿಸಿದ್ದಿರ್ಬೋದು, ಯಾಕೆ ಇವರು ನಾವಿಷ್ಟು ಪ್ರೀತಿ ತೋರಿಸೋ ಸಿನಿಮಾ ಮಾಡಿದೆ, ಅಲ್ಲಿ ಇಲ್ಲಿ ಇರ್ತಾರೆ, ಕ್ರಿಕೆಟ್ ಆಡ್ಕೊಂಡಿರ್ತಾರೆ, ಆ ಥರ ಏನಿಲ್ಲ. ನಾನು ಫ್ರೀಯಲ್ಲಿದ್ದಾಗ ಆಡಿದ್ದೀನಿ, ಇಲ್ಲ ಅಂತಲ್ಲ. ನನ್ನ ಕೈಲಿ ಇರಲಿಲ್ಲ ಕೆಲವು. ಆ್ಯಂಡ್ ಏನೋ ನನ್ನ ನಿರ್ಮಾಣ ಆಗಿದ್ದರೆ ನಾನು ಹ್ಯಾಂಡಲ್ ಮಾಡ್ತಾಯಿದ್ದೆ, ನಂದು ಆಗಿರಲಿಲ್ಲ. ಕೆಲವು ಸಂದರ್ಭ ಅವ್ರದ್ದು ನೋವು ಅವ್ರದ್ದು ಇದು ಅರ್ಥ ಆಗುತ್ತೆ ನಂಗೆ, ಅರ್ಥ ಆಗಲ್ಲ ಅಂತಲ್ಲ, ಬಟ್ ಇದು ನಡೆದಿದೆ. ಸೊ ಸತತವಾಗಿ ಒಂದು ಪ್ರಯತ್ನ ಅಂತೂ ನಡೀತಾ ಇದೆ ಈಗ. ಏನಂತಂದರೆ ಆದಷ್ಟು ಬೇಗ ಬೇಗ ಸಿನಿಮಾಗಳನ್ನ ಅಂದರೆ ಒಪ್ಕೊಂಡ್ರು ಮುಗಿಸೋದು ಬೇಕಲ್ಲ, ಆದಷ್ಟು ಮಾಡಿ ಎಲ್ಲ ಮಾಡಿ ಅಟ್ಲೀಸ್ಟ್ ಬೇಗ ಬೇಗ ಸಿನಿಮಾ ಮಾಡೋಣ ಅನ್ನೋದೊಂದು ಪ್ರಯತ್ನದಲ್ಲಿದ್ದೀನಿ ಮ್ಯಾಮ್. ಸೊ ಇಷ್ಟು ಹೇಳಬಲ್ಲೆ ನಾನು
ಸರ್. ನೆಕ್ಸ್ಟ್ ಇಯರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್? 1 2 3
ಮ್ಯಾಮ್. ಹಾಗೆ ಹೇಳಕ್ಕೆ ಹೋಗಲ್ಲ ಮ್ಯಾಮ್. ನಾನು ಇಲ್ದಿದ್ರು 365 ದಿನನೂ ಕೆಲಸ ಮಾಡ್ತಾ ಇರ್ತೀನಿ ನಾನು. ಸುಮ್ಮನೆ ಮನೇಲಿ ಕೂತು ಯಾವತ್ತು ನೀವು ಕೇಳಿರೋಕೆ ಸಾಧ್ಯವೇ ಇಲ್ಲ, ಸುದೀಪ್ ಅವರು ರಜೆಗೆ ಹೋಗಿದ್ದಾರೆ, ಒಂದು ತಿಂಗಳು ಲೀವ್ ತೊಗೊಂಡು ಹೋಗಿದ್ದಾರೆ, ನೀವು ಎಷ್ಟೋ ಕಡೆ ಕೇಳಿರ್ತೀರಿ. ನಾನು ಹೋಗಿಲ್ಲ ಮ್ಯಾಮ್, ಇಲ್ಲೇ ಇರ್ತೀನಿ, ನಾನು ಕೆಲಸ ಮಾಡ್ಕೊಂಡೇ ಇರ್ತೀನಿ ನಾನು. ಇದು ಮಾತ್ರ ಯಾವಾಗ ನಾನು ಹೋದ್ದು ಜುಲೈ ಸ್ಟಾರ್ಟ್ ಮಾಡಿದ್ದು, ಫಸ್ಟು ಜನವರಿ ಒಳಗೆ ಫಿನಿಶ್ ಮಾಡ್ತೀವಿ ಅಂದ್ಕೊಂಡೆ. ಅದು ನೋಡಿದ್ರೆ ಒಂದು 2 ತಿಂಗಳು ಫ್ಲಡ್ಸು ಅದು ಇದು ಬಂದು ನವಂಬರಿಂದ ನಿಂತೋಯ್ತು. ಆಮೇಲೆ ಈ ನಿಂತೋಗಿರೋ ಕಾರಣಕ್ಕೆ ಆರ್ಟಿಸ್ಟ್ಗಳು ಪ್ರಾಬ್ಲಮ್ ಆಯಿತು. ಸುನಿಲ್ ಬ್ಯುಸಿ ಇದ್ರು, ವರು ಬ್ಯುಸಿ ಇದ್ರು, ಯಾರೋ ಎಲ್ಲರೂ ಬ್ಯುಸಿ ಇದ್ರು. ಅವರೆಲ್ಲ ಬರೋಷ್ಟ್ರೊಳಗೆ ಸೆಟ್ಟು ತುಂಬ ದಿನ ವೇರ್ ಅಂಡ್ ಟೇರ್ ಆಗಿರುತ್ತಲ್ಲ, ಅದೆಲ್ಲ ಮಾಡಿ ಮುಗಿಸಿ ಒಂದೊಂದೇ ಮಾಡೋಷ್ಟ್ರೊಳಗೆ ಟೈಮ್ ಆಯಿತು. ಆಮೇಲೆ ಆಗಸ್ಟಲ್ಲಿ ಬರಲೇಬೇಕು ಅಂತ ಅನ್ಕೊಂಡು ಡಿಸೈಡ್ ಮಾಡಿದ್ವಿ. ಬಟ್ ತುಂಬ ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಸಿನಿಮಾ ಬಂದಾಗ ನಿರ್ಮಾಪಕರು ಕರೆದು ಸ್ವಲ್ಪ ಡಿಲೇ ಮಾಡೋಣ ಸರ್, ಈಗ ಬೇಡ, ಒಳ್ಳೆ ಡೇಟ್ ನೋಡಿ ಮಾಡೋಣ, ಪಿಕ್ಚರ್ ಚೆನ್ನಾಗಿ ಬಂದಿದೆ, ಯಾಕೆ ಅರ್ಜೆಂಟ್ ಮಾಡಬೇಕು. ಅಲ್ಲಿಂದ ಹಾಗೆ ಹೋಗ್ತಾ ಇತ್ತು ಅಷ್ಟೇ, ಬೇರೆ ಏನು ಮಾಡಬಾರ್ದು ಅಂತ. ಇಲ್ಲಾಂದರೆ ನಾನು ಆ್ಯಕ್ಚುಲಿ ಮ್ಯಾಕ್ಸಿಗೆ ಹಗಲು ರಾತ್ರಿ ತುಂಬಾ ಫಾಸ್ಟಾಗಿ ಕೆಲಸ ಮಾಡಿದ್ದೀನಿ ನಾನು, ಬರಲೇಬೇಕು ಬೇಗ ಅಂತ ಹಠ ಹಿಡಿದು, ಬಟ್ ಆಗಲಿಲ್ಲ. ಬಟ್ ಇವಾಗ ನೀವು ಮ್ಯಾಕ್ಸ್ ಕೇಳಿರೋದ್ರಿಂದ ಹೇಳ್ತೇನೆ, ಸತತ ಆ ಪ್ರಯತ್ನದಲ್ಲಿದ್ದೀನಿ, ಬೇಗ ಬೇಗ ಕತೆ ಮಾಡಿ ಬೇಗ ಆದಷ್ಟು ಪುಷ್ ಮಾಡಿ ಬೇಗ ರಿಲೀಸ್ ಮಾಡೋಣ ಅಂತ. Because ಅವರು ಇಟ್ಟಿರೋ ಪ್ರೀತಿ ಇದೆಯಲ್ಲ, ಅದು ತುಂಬ matters to us. Every actor or a technician it matters, public's trust and love. So ನಾನು ಯಾವತ್ತು ಅದರೊಟ್ಟಿಗೆ ಆಡಬೇಕು ಅಥವಾ ಅಹಮಲ್ ನಾನಿಲ್ಲ, ನನಗೆ ಅದಕ್ಕೆ ಅದ್ರ ಮೇಲೆ ತುಂಬ ಬೆಲೆ ಇದೆ. ಸೊ ಮ್ಯಾಕ್ಸ್ ಬಗ್ಗೆ ಹೇಳೋದಕ್ಕಿಂತ ಒಂದು ಸಿನಿಮಾನ ಬೇಗ ಬೇಗ ಮಾಡೋ ಪ್ರಯತ್ನದಲ್ಲಿದ್ದೀನಿ, ಮಾಡ್ತೀನಿ. ಬರೋಕ್ಕಿಂತ ಮುಂಚೆ ದಯವಿಟ್ಟು ಹೇಳಿ, ಸಾಧ್ಯವಾದರೆ ಕಾರ್ಪೆಟು ಹಾಕ್ಸಿರ್ತೀನಿ, ಇಲ್ಲ ಯಾರೋ ಕರೆದು ನೀಟಾಗಿ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡೋಗಿ ಕೂರಿಸ್ತೀವಿ.
ಕಾಲ್ ಮಾಡಿ ಬರ್ತೀನಿ sir.
ಎಲ್ಲ ಓಕೆನಾ ನಿಮಗೆ?
Okay sir, done sir.
Thank you. ಇಷ್ಟೊತ್ತು ಟೈಮ್ ಕೊಟ್ಟು ಬಂದು ನಮ್ಮೊಟ್ಟಿಗೆ ಸಂದರ್ಶನ ಮಾಡಿದ್ದಕ್ಕೆ BTVಗೋಸ್ಕರ thank you ಅಂತ ಹೇಳ್ತಾ, ಇದು ಇವ್ರ ಸ್ಪೆಷಲ್ಲು.
ಮ್ಯಾಕ್ಸ್ ಸಿನಿಮಾ ಬಗ್ಗೆ ಒಂದಷ್ಟು ಸ್ಪೆಷಾಲಿಟೀಸ್ ಬಗ್ಗೆ ಒಂದಷ್ಟು ನಿಮ್ಮ ತಲೆಯಲ್ಲಿ ಹುಳ ಆಯ್ತು, ಅದೆಲ್ಲದ್ರ ಬಗ್ಗೆ ಗೊತ್ತಾಯ್ತಲ್ಲ. ಸೊ ಮ್ಯಾಕ್ಸ್ ಸಿನಿಮಾ ಇದೇ ಡಿಸೆಂಬರ್ 25ಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ನೀವು ಸಹ ಥಿಯೇಟ್ರಿಗೆ ಹೋಗಿ ಮ್ಯಾಕ್ಸ್ ಸಿನಿಮಾನ ನೋಡಿ ಕಣ್ ತುಂಬಿಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವರೆಗಿನ ವಿಶೇಷ. BTV, ಇದು ಭರವಸೆ ಬೆಳಕು.